ಸೊ ಈಗ ಇನ್ನೊಂದು ಪ್ರಶ್ನೆಯನ್ನು ಬಿಡಿಸೋಣ. ಅಭ್ಯಾಸ ಎಂಟು ಪಾಯಿಂಟ್ ಒಂದರದಾಗಿಂದ ಎಂಟನೇ ಲೆಕ್ಕ. ಏನು ಕೊಟ್ಟಿದ್ದಾರೆ? Three cot A is equal to four ಆದರೆ one minus tan square A divided by one plus tan square A is equal to cos square A minus sine square A ಆಗಿದೆ, ಪರೀಕ್ಷಿಸಿ ಅಂತ ಕೇಳಿದಾರೆ. ಅಂದ್ರೆ ಇದಕ್ಕೆ ಮತ್ತು ಇದಕ್ಕೆ ಸಮಾಯನ ಅಂತ ಕೇಳಿದಾರೆ. ಸೊ ಏನು ಮಾಡೋಣ? ಇದ್ರದ್ದು ಬೆಲೆ ಕಂಡುಹಿಡಿಯೋನು, ಇದ್ರದ್ದು ಬೆಲೆ ಕಂಡುಹಿಡಿಯೋನು. ಒಂದಕ್ಕೊಂದು ಸೇಮ್ ಬತ್ತಂದ್ರೆ ಇವು ಏನಪ್ಪ ಅಂತಂದ್ರೆ ಐದು ಕ್ವಶನ್ ಐತಿ, ಒಂದಕ್ಕೊಂದು ಸಮ ಐತೆ ಅಂತ ತಿಳ್ಕೊಂಡು. ಸೊ ಇದ್ರ ಇದನ್ನ ಇದ್ರ ಇದನ್ನ ಕಂಡುಹಿಡಿಬೇಕಂದ್ರೆ ಏನು ಕಂಡುಹಿಡ್ಬೇಕು ನಾವು? ಇದ್ರಾಗ ಟ್ಯಾನ್ ಎ ಕಂಡುಹಿಡಿಬೇಕು ನಾವು. ಆ್ಯಕ್ಚುಲಿ ಏನು ಕಂಡುಹಿಡ್ಬೇಕು? ಟ್ಯಾನ್ ಎ ಅನ್ನೋದು ಏನು ಮಾಡ್ಬೇಕು? ಕಂಡುಹಿಡಿಬೇಕಾ? ಸೊ ಇದನ್ನ ಕಂಡುಹಿಡಿಬೇಕಾದ್ರೆ ಏನು ಮಾಡ್ಕೋಬೇಕು? ಫಸ್ಟ್ ಕಾಸ್ ಎ ಒಂದು ಕಂಡುಹಿಡಿಬೇಕಾ, ಸೈನ್ ಎ ಒಂದು ಏನು ಮಾಡ್ಬೇಕು? ಕಂಡುಹಿಡಿಬೇಕು ನಾವು. ಸೊ ಕೊಟ್ಟಿದ್ದಾರೆ ಏನಿಲ್ಲಿ, ಅದನ್ನು ತೆಗೆದುಕೊಳ್ಳೋಣ. Three cot A is equal to four ಅಂತ ಕೊಟ್ಟಿದ್ದಾರೆ. ಸೊ ಅದನ್ನ ಹೆಂಗೆ ಬರ್ಕೋಬೋದು ನಾವು? ತ್ರೀ ಅನ್ನು ಈ ಕಡೆ ಕಳಿಸಿದ್ರೆ ಏನಾಕೈತಿ? ಡಿವೈಡೆಡ್ ಬೈ ಆಕೈತಿ. So cot A is equal to ಏನಾಯಿತು? ಫೋರ್ ಬೈ ತ್ರೀ ಆಯ್ತು. ಸೊ ನಮ್ಗೆ ಗೊತ್ತೈತಿ ಏನಪ್ಪ ಅಂತಂದ್ರೆ ಕಾಟ್ ಎ, ಕಾಟದ ಅನುಪಾತ ಏನ? ಪಾರ್ಶ್ವಬಾಹು ಪಾರ್ಶ್ವಬಾಹು ಭಾಗಿಲೆ ಅಭಿಮುಖ ಬಾಹು. ಇದನ್ನೆಲ್ಲ ಬಾಪಟಾಕತ್ ಹೇಳಿದೆ ನಿಮ್ಮನ್ನ. ಅನುಪಾತಗಳು ಎಲ್ಲ ಕೆಲ ಬಾಪಟ ಆದ್ರೆ ಬರೋಬ್ಬರ ನಮಗೆ ಬೆಲೆಗಳು ಸಿಗ್ತಾವೆ. ಸೊ ಮತ್ತೆ ಸೇಮ್ ಏನು ಮಾಡೋದ, ಒಂದು ಲಂಬಕೋನ ತ್ರಿಭುಜ ತಗೊಳ್ಳೋದೈತಿ. ಎ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಏನು ಹೆಸರು ಕೊಡೋನು? ಎ ಅಂತ ಕೊಡೋನು, ಇದಕ್ಕೆ ಬಿ ಅಂತ ಕೊಡೋನು, ಸಿ ಅಂತ ಕೊಡೋನು. ಇದು ನಮ್ದು ಆಯ್ತದ, ನಮ್ದು ಅಭಿಮುಖ ಬಾಹು ಆಯ್ತದು, ಇದಾಯ್ತು ನಮ್ಮದು ಪಾರ್ಶ್ವ ಬಾಹು. ಯಾಕಂದ್ರೆ ಕೋನ ಎಗೆ ಸಂಬಂಧಪಟ್ಟದ್ದು ಇದು ಪಾರ್ಶ್ವ, ಇದಕ್ಕೆ ಇದು ಅಭಿಮುಖ ಐತಿ, ಇದೇನೈತಿ? ವಿಕರ್ಣ ಐತಿ. ಸೊ ಏನು ಕೊಟ್ಟಿದಾರಲ್ಲಿ? ಇದು ಪಾರ್ಶ್ವಬಾಹು ಬಾಗಿಲೆ ನಮ್ದು ಅಭಿಮುಖ ಬಾಹು. ಪಾರ್ಶ್ವಬಾಹು ಎಷ್ಟೈತಿ? ನಾಲ್ಕು. ಅದನ್ನು ನಾಲ್ಕು ಇಲ್ಲಿ ತುಂಬಿದು. ಅಭಿಮುಖ ಬಾಹು ಜಾಗದ ಎಷ್ಟು ಕೊಟ್ಟಿದಾರು? ಮೂರು ಕೊಟ್ಟಿದ್ದಾರೆ. ಅಂದ್ರೆ ಎ ಬಿ ನಾಲ್ಕು ಕೊಟ್ಟಂಗಾಯ್ತು, ಬಿ ಸಿ ಮೂರು ಕೊಟ್ಟಂಗಾಯ್ತು. ನಮಗೆ ಎ ಸಿ ಗೊತ್ತಿಲ್ಲ, ಮತ್ತೇನು ಮಾಡೋನು? ಕಂಡುಹಿಡಿಯೋನು. ಮತ್ತೇನು ಮಾಡೋದ? ಪೈಥಾಗೋರಸ್ನ ಪ್ರಮೇಯ ಏನು ಮಾಡೋದ? ಅಪ್ಲೈ ಮಾಡೋದು. ಸೊ ಪೈಥಾಗೋರಸ್ ಪ್ರಮೇಯ ಏನು ಹೇಳ್ತೈತಿ? ವಿಕರ್ಣದ ವರ್ಗವು ಎ ಸಿ ಸ್ಕ್ವೇರ್ ಉಳಿದ ಎರಡು ಬಾಹುಗಳ ವರ್ಗಗಳಿಗೆ ಮೊತ್ತಕ್ಕೆ ಏನಪ್ಪ ಅಂತಂದ್ರೆ ಸಮ ಇರ್ತೈತಿ. ಉಳಿದ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಏನಿರ್ತೈತಿ? ಸಮ ಇರ್ತೈತಿ. ಎ ಸಿ ಗೊತ್ತಿಲ್ಲ ನಮಗೆ, ಅದಕ್ಕೆ ಇದ್ದಕ್ಕಿದ್ದಂಗೆ ಇಟ್ಬಿಡೋದು. ಎ ಬಿ ಎಷ್ಟು ಕೊಟ್ಟಿದಾರೋ? ನಾಲ್ಕು ಐತಿ. ಸೊ ನಾಲ್ಕು ಸ್ಕ್ವೇರ್ ಐತಿ ಅದು. ಬಿ ಸಿ ಎಷ್ಟೈತಿ? ಮೂರು ಐತಿ, ಮೂರು ಸ್ಕ್ವೇರ್ ಐತಿ. ಬಿಡಿಸು ನಾವು. ನಾಲ್ಕು ಸ್ಕ್ವೇರ್ ಬೆಲೆ ಎಷ್ಟ? ಹದಿನಾರು. ಮೂರು ಸ್ಕ್ವೇರ್ ಬೆಲೆ ಎಷ್ಟ? ಒಂಬತ್ತು. ಹದಿನಾರು ಒಂಬತ್ತು ಕೂಡಿಸಿದ್ರೆ ಎಷ್ಟ? ಇಪ್ಪತ್ತೈದು. ಅಂದ್ರೆ ಎ ಸಿ ಸ್ಕ್ವೇರ್ ಎಷ್ಟು ಬಂತು? ಇಪ್ಪತ್ತೈದು. ಸೊ ಹಾಗಾದ್ರೆ ಎ ಸಿ ಎಷ್ಟಾಯಿತು? ಸ್ಕ್ವೇರ್ ಕಡೆ ಹೋದ್ರೆ ಏನಾಯ್ತು? ರೂಟ್ ಆಯ್ತು. ರೂಟ್ ಆಫ್ ಟ್ವೆಂಟಿ ಫೈವ್ ಅಂದ್ರೆ ಇಪ್ಪತ್ತೈದರ ವರ್ಗಮೂಲ ಎಷ್ಟ?
ಐದು. ಹೌದಾ? ಇಪ್ಪತ್ತೆರಡು ವರ್ಗಮೂಲ ಎಷ್ಟು? ಐದು. ಸೊ ನಮಗಿಲ್ಲಿ ಎ ಸಿ ಸಿಕ್ತ್ರಿ. ಎ ಸಿ ಎಷ್ಟಾಯಿತು? ಐದು ಆಯ್ತು. ಈಗ ನಮ್ದು ಈಗ ನಾ ಇಲ್ಲಿ ಮೊದಲೇ ಹೇಳಿನ, ಫಸ್ಟ್ ಇದ್ರದ್ದು ಬೆಲೆ ಕಂಡಿಡೋನು, ಇದ್ರದ್ದು ಬೆಲೆ ಕಂಡಿಡೋಣ. ಫಸ್ಟ್ ಇದ್ರದ್ದು ಬೆಲೆ ಕಂಡಿಡೋನು. ಏನು ಕೊಟ್ಟಿದಾರದ? One minus tan square A, ಹೌದಾ, ಭಾಗಿಲೆ one plus tan square A. ಇನ್ನು ತುಂಬ್ಕೊಂತ ಹೋಗೋಣ ನಾವು. ನೋಡೋಣ್ರಿ, ಇದು ಒನ್ ಇದ್ದಕ್ಕಿದ್ದ ಮೈನಸ್ ಟ್ಯಾನ್ ಸ್ಕ್ವೇರ್ ಎ ಅಂತ ಕೊಟ್ಟಿದಾರು ಅಂದ್ರೆ ಟ್ಯಾನ್ ಏನು ಗೊತ್ತಿರ್ಬೇಕಲ್ಲ ನಮಗೆ. ಸೊ ಹಾಗಾಗಿ ಏನು ಮಾಡೋಣ ನಾವಿಲ್ಲಿ ಟ್ಯಾನ್ ಎದು ಏನು ಮಾಡೋಣ, ಬೆಲೆಯನ್ನು ತೆಗೆದುಕೊಳ್ಳೋಣ. ಟ್ಯಾನ್ ಎ, ಹೌದಾ? ಅಂದ್ರೆ ಟ್ಯಾನ್ ಇಲ್ಲಿ ನಾವು ಟ್ಯಾನ್ ಹಚ್ಬೇಕಿಲ್ಲ. ಟ್ಯಾನ್ ಅದೇನೈತಿ ಹೇಳ್ತೈತಿ ಅನುಪಾತ? ಅಭಿಮುಖ ಬಾಹು ಭಾಗಿಲೆ ಪಾರ್ಶ್ವ ಬಾಹು ನಮ್ಗೆ ಗೊತ್ತೈತೆ. ತುಂಬನು ಅಭಿಮುಖ ಬಾಹು ಎಷ್ಟೈತಪ್ಪ? ಮೂರು ಐತಿ. ಪಾರ್ಶ್ವಬಾಹು ಎಷ್ಟೈತಿ? ನಾಲ್ಕು ಐತಿ. ಅಂದ್ರೆ ಟ್ಯಾನ್ ಎ ಎಷ್ಟಾಯಿತು? ಮೂರು ಭಾಗಿಲೆ ನಾಲ್ಕು ಆಯ್ತು. ಸೊ ಅದನ್ನು ತುಂಬನ್ನ ಇಲ್ಲಿ. ಸೊ ಇದೇನಾಯ್ತು? ಟ್ಯಾನ್ ಎ ಮೂರು ಭಾಗಿಲೆ ನಾಲ್ಕು ಸ್ಕ್ವೇರ್ ಐತಿ, ಅಂದ್ರೆ ಇದಕ್ಕೇನಾಯ್ತು? ಸ್ಕ್ವೇರ್ ಆಯ್ತು. ಅದು ಇದು ನೀವು ನೆನಪಿಟ್ಕೋರಿ. ಟ್ಯಾನ್ ಸ್ಕ್ವೇರ್ ಅಂದ್ರೆ ಮೂರು ಭಾಗಿಲೆ ನಾಲ್ಕು ಸ್ಕ್ವೇರ್ ಇದ್ದಂಗೆ. ಸೊ ಇದು ಭಾಗಿಲೆ ಇದು one one plus tan A tan A ಕಂಡು ಹಿಡಿತೇವೆ ನಾವು ಮೂರು ಭಾಗಿಲೆ ನಾಲ್ಕು ಸ್ಕ್ವೇರ್. ಇನ್ನು ಸ್ವಲ್ಪ ಏನು ಮಾಡೋಣ, ಬಿಡಿಸ್ಕೊ ಅಂತ ಹೋಗೋಣ. ಇದು ಒನ್ ಮೈನಸ್ ಮೂರು ಸ್ಕ್ವೇರ್ ಬೆಲೆ ಎಷ್ಟು? ಒಂಬತ್ತು. ಮೂರು ಮೂರಲೆ ಒಂಬತ್ತು. ನಾಲ್ಕು ಸ್ಕ್ವೇರ್ ಬೆಲೆ ಎಷ್ಟು? ನಾಲ್ಕು ನಾಲ್ಕಲೆ ಹದಿನಾರು. ಮತ್ತು ಭಾಗಿಲೆ. ಸೊ ಇದೆಷ್ಟಾಕತಿ? ಒನ್ ಪ್ಲಸ್, ಸೊ ಇದು ಕೂಡ ಸೇಮ್, ಮೂರು ಸ್ಕ್ವೇರ್ ಬೆಲೆ ಎಷ್ಟು? ಒಂಬತ್ತು. ನಾಲ್ಕು ಸ್ಕ್ವೇರ್ ಬೆಲೆ ಎಷ್ಟು? ಹದಿನಾರು. ಸೊ ಇಲ್ಲೇನು ಮಾಡ್ಬೇಕು ನಾವು ಬಿಡಿಸ್ಬೇಕಿಲ್ಲಿ? ಇದ್ರ ಕೆಳಗೆ ಯಾವತ್ತು ಒಂದು ಇರ್ತೈತಿ. ಸೊ ಇದರ ಲಸ ಎಷ್ಟಾಯ್ತು ನಮ್ದು ಇಲ್ಲಿ? ಹದಿನಾರು ಆಯ್ತು. ಅಥವಾ ನೀವು ಓರಿ ಗುಣಾಕಾರ ನೀವು ಮಾಡ್ಬೋದು. ಹದಿನಾರು ಒಂದಲೇ ಹದಿನಾರು ಮೈನಸ್ ಒಂದು ಒಂಬತ್ತಲೇ ಒಂಬತ್ತು ಭಾಗಿಲೆ ಒಂದು ಹದಿನಾರಲೆ ಹದಿನಾರು. ಇದು ಶಾರ್ಟ್ ಕಟ್ ಅದು ಬಿಡಿಸೋದು. ಇಲ್ಲೂ ಕೂಡ ಏನು ಮಾಡೋಣ, ಓರೆ ಗುಣಾಕಾರ ಮಾಡೋಣ. ಹದಿನಾರು ಒಂದಲೇ ಹದಿನಾರು, ಇದು ಪ್ಲಸ್ ಇದ್ರ ಕೆಳಗೆ ಯಾವತ್ತೂ ಒಂದು ಇರ್ತೈತಿ, ಒಂದು ಒಂಬತ್ತಲೇ ಒಂಬತ್ತು ಭಾಗಿಲೆ ಇದು ಒಂದು ಹದಿನಾರಲೆ ಹದಿನಾರು. ಈ ರೀತಿ ಮಾಡೋದು. ಸೊ ಮತ್ತೊಂದು ಸ್ವಲ್ಪ ಬಿಡಿಸೋಣ. ಸೊ ಹದಿನಾರದಾಗ ನಾಳೆ ಒಂಬತ್ತು ಕಳೆದ್ರೆ ಎಷ್ಟು ಬರ್ತೈತಿ? ಏಳು ಬರ್ತೈತಿ. ಹೌದಾ? ಏಳು ಬರ್ತೈತಿ. ಸೊ ಭಾಗಿಲೆ ಎಷ್ಟೈತದ? ಹದಿನಾರು. ಇದು ಓವರಾಲ್ ಭಾಗಿಲೆ ಎಷ್ಟಾಯಿತು? ಹದಿನಾರದಾಗ ಒಂಬತ್ತು ಕೊಡಿಸಿದ್ರೆ ಎಷ್ಟು ನಮ್ದು? ಇಪ್ಪತ್ತೈದು ಬರ್ತದೆ. ಇಪ್ಪತ್ತೈದು ಭಾಗಿಲೆ ಎಷ್ಟಿದು? ಹದಿನಾರು. ಇಷ್ಟು ಬರ್ತೈತೆ. ಸೊ ಡಿನಾಮಿನೇಟರ್ ಡಿನಾಮಿನೇಟರ್ ಐತಿ. ಈಗ ಏನು ಮಾಡೋಣ, ಡೈರೆಕ್ಟ್ ಏನು ಮಾಡೋಣ, ಕ್ಯಾನ್ಸಲ್ ಮಾಡಿಬಿಡೋಣ. ಕ್ಯಾನ್ಸಲ್ ಆಯ್ತಂದ್ರೆ ಏನು ಉಳಿತು ಇಲ್ಲಿ? ಏಳು ಭಾಗಿಲೆ ಇಪ್ಪತ್ತೈದು ಉಳಿತು ನಮ್ದು. ಸೊ ಎದರ ಬೆಲೆ ಆಯ್ತದ? One minus tan square A divide by one plus tan square A. ಇದೇ ನಾನು ಇಕ್ವೇಷನ್ ಒನ್ ಅಂತ ಕರೆಯೋಣ ನಾವು. ಇದು ಇಕ್ವೇಷನ್ ಒನ್. ಸೊ ಇನ್ನು ಇನ್ನೊಂದು ಕಂಡು ಹಿಡಿಯುತ್ತಲ್ಲ ನಮ್ಗೆ. ಏನು ಕಂಡು ಹಿಡಿಯುತ್ತೆ ನಮ್ಗೆ?
ಈ ಬೆಲೆ ಕಂಡುಹಿಡಿಯೈತೆ ನಾವು. ಇದರ ಬೆಲೆ cos square A minus sine square A. ಇದು ಕೂಡ ಅಷ್ಟೇ ಬರುತ್ತೆ ಅಂತ ಚೆಕ್ ಮಾಡೋಣ. ಸೊ ಅದನ್ನು ತೆಗೆದುಕೊಳ್ಳೋಣ. ಸೊ ಆರ್ ಎಚ್ ಎಸ್ ತೆಗೆದುಕೊಳ್ಳೋಣ. Cos square A minus sine square A ಇದನ್ನು ಕಂಡುಹಿಡಿಬೇಕು ನಾವು. ಖರೆ ಕಾಸ್ ಏನು ಗೊತ್ತಿಲ್ಲ, ಸೈನ್ ಏನು ಗೊತ್ತಿಲ್ಲ, ಅದನ್ನು ಕೂಡ ಅನುಪಾತವಾಗಿ ಕಂಡುಹಿಡಿಯೋಣ. ಹಾಗಾದ್ರೆ ಕಾಸ್ ಎ ಏನು? Cos A. So ಇಲ್ಲೇನು ಮಾಡ್ಬೇಕು ನಾವು? ಕಾಸ್ ಬೆಲೆ ಏನು ಮಾಡಬೇಕು? ಹಚ್ಬೇಕು. ಕಾಸ್ ಎ ಏನು ಹೇಳ್ತೈತಿ ನಮಗೆ? ಪಾರ್ಶ್ವ ಬಾಹು ಬಾಗಿಲೆ ವಿಕರ್ಣ ಹೇಳ್ತೈತಿ, ಅದು ಅನುಪಾತ. ಪಾರ್ಶ್ವಬಾಹು ಎಷ್ಟೈತಿ ನಮ್ಮದು? ನಾಲ್ಕು. ವಿಕರ್ಣ ಎಷ್ಟೈತಿ? ಐದು. ಅದು ನಾಲ್ಕು ಭಾಗಿಲೆ ಐದು ಐತದು. ಸೊ ಅದೇ ರೀತಿಯಾಗಿ sine A, sine A, sine A ಏನು? ಅಭಿಮುಖ ಬಾಹು ಭಾಗಿಲೆ ವಿಕರ್ಣ ಹೇಳ್ತೈತಿ, ಹೌದಾ? ಅಭಿಮುಖ ಬಾಹು ಎಷ್ಟು? ಮೂರು ಭಾಗಿಲೆ ವಿಕರ್ಣ ಎಷ್ಟು? ಐದು. ಇಷ್ಟು ನಮ್ಮ ಬೆಲೆ ಸಿಗ್ತೈತೆ ನಮಗೆ. ಹಾಗಾದ್ರೆ ಕಾಸ್ ಎ ಎಷ್ಟು ಬತ್ತು? ನಾಲ್ಕು ಭಾಗಿಲೆ ಐದು. ಸೈನ್ ಎಷ್ಟು? ಮೂರು ಭಾಗಿಲೆ ಐದು. ಸೊ ಇದನ್ನು ಮಾಡೋಣ ನಾವು, ಬೆಲೆಯನ್ನು ಇದ್ರಾಗ ತುಂಬೋಣ. ಕಾಸ್ ಎ ಸ್ಕ್ವೇರ್ ಐತೆ ಅದು, cos square A, cos square A ಅಂದ್ರೆ ನಾಲ್ಕು ಭಾಗಿಲೆ ಐದು ಬ್ರಕೆಟ್ ಸ್ಕ್ವೇರ್ ಇದ್ದಂಗೆ, ಮೈನಸ್ ಸೈನ್ ಸ್ಕ್ವೇರ್ ಎ ಅಂದ್ರೆ ಸೈನ್ ಎ ಬೆಲೆ ಎಷ್ಟು? ಮೂರು ಭಾಗಿಲೆ ಐದು ಬ್ರಕೆಟ್ ಸ್ಕ್ವೇರ್. ಸೊ ಇದಕ್ಕೆ ಸ್ಕ್ವೇರ್ ಕೊಟ್ಟಂಗೆ ನಾವು ಇಷ್ಟು. ಸೊ ಇದನ್ನು ಬಿಡಿಸೋಣ. ಸೊ ನಾಲ್ಕು ಭಾಗಿಲೆ ಐದು ಬ್ರಕೆಟ್ ಸ್ಕ್ವೇರ್ ಅಂದ್ರೆ ನಾಲ್ಕು ಸ್ಕ್ವೇರ್ ಎಷ್ಟು ರೀ? ಹದಿನಾರು. ಐದು ಸ್ಕ್ವೇರ್ ಬೆಲೆ ಎಷ್ಟು? ಇಪ್ಪತ್ತೈದು. ಮೈನಸ್ ಮೂರು ಸ್ಕ್ವೇರ್ ಬೆಲೆ ಎಷ್ಟು? ಒಂಬತ್ತು. ಐದು ಸ್ಕ್ವೇರ್ ಬೆಲೆ ಎಷ್ಟು? ಇಪ್ಪತ್ತೈದು. ಸ್ಕ್ವೇರ್ ಏನು ಮಾಡೋದು? ಎರಡಕ್ಕೂ ನಾವು ಹಚ್ಬೋದು ಅದನ್ನು. ಸೊ ಇದನ್ನು ನಾವು ಬಿಡಿಸ್ಬೇಕಿಲ್ಲ. ಇಲ್ಲಿ ನೋಡ್ರಿ, ಛೇದ ಎರಡು ಕಡೆ ಒಂದೇ ಐತಿ. ಛೇದ ಎರಡು ಕಡೆ ಒಂದೇ ಇತ್ತಪ್ಪ ಅಂತಂದ್ರೆ ಅಂಶಗಳನ್ನು ನೇರವಾಗಿ ಕೂಡಿಸ್ಬೋದು, ಕಳಿಬೋದು. ಇಲ್ಲಿ ಕಳೆಯುವ ಚಿಹ್ನೆ ಐತಿ, ಅದಕ್ಕೆ ಏನು ಮಾಡ್ಬೋದು? ಕಳಿಬೋದು. ಹದಿನಾರದಾಗ ಒಂಬತ್ತು ಕಳೆದ್ರೆ ಅಷ್ಟ ಏಳು ಭಾಗಿಲೆ ಛೇದ ಇದ್ದಕ್ಕಿದ್ದಂಗೆ ಏನು ಮಾಡೋದ? ಇಟ್ಟು ಬಿಡೋದು. ಓಕೆ, ಹಾಗಾದ್ರೆ ಇದು ಯಾವ್ದು ಯಾವ್ದ್ರ ಬೆಲೆ ಬತ್ತು ನಮ್ದು? ಇದು ಇದು ಕೂಡ ಎತ್ತರದ ಬತ್ತು cos square A minus sine square A. ಅದು ಕೂಡ ಎಷ್ಟು ಬತ್ತು? ಏಳು ಭಾಗಿಲೆ ಇಪ್ಪತ್ತೈದು ಬತ್ತು. ಇದು ಇಕ್ವೇಷನ್ ಟು. ಇನ್ನು ಹಾಗಾದ್ರೆ from equation one nine two, so ಇದು ಏನಂತ ಏಳು ಏಳು ಭಾಗಿಲೆ ಇಪ್ಪತ್ತೈದು ಕೂಡ ಇದು ಬತ್ತು ರೀ. ಏಳು ಭಾಗಿಲೆ ಇಪ್ಪತ್ತೈದು ಇದು ಬೆಲೆ ಬತ್ತು. ಹಾಗಾದ್ರೆ ಏನಾಯ್ತದ? ಒಂದಕ್ಕೊಂದು ಏನಾಯಿತು? ಸಮ ಆಯಿತು. ಆದ್ದರಿಂದ ನಮ್ದೇನಾಯಿತು? ನಾವು ಪರೀಕ್ಷೆ ಮಾಡಿದ್ವಿ, one by minus tan square A divide by one plus tan square equal to cos square A minus sine square A ಏನಾಯಿತು ನಮ್ದು ಪ್ರೂವ್ ಆಯ್ತು. ಅದನ್ನು ನಾವು ಅದನ್ನ ಲಾಸ್ಟಿಗೆ ಬರೆದು ಬಿಟ್ರೆ ಮುಗಿದೋಯ್ತು. ಆದ್ದರಿಂದ ಆದ್ದರಿಂದ from equation one and two ಅಥವಾ ಸಮೀಕರಣ ಒಂದು ಮತ್ತು ಎರಡರಿಂದ one minus tan square A divide by one plus tan square A is equal to cos square A minus sine square A ಅಂತೇನಾಯಿತು ಇಲ್ಲಿ ಮುಕ್ತಾಯ ಆಯಿತು. ಸೊ ಇಷ್ಟಿದು ಲೆಕ್ಕ. ಓಕೆ.